ಇದು ಯಶವಂತಪುರ ಹೋಬಳಿ ಫುಲ್ಲು, ಯಶವಂತಪುರ ಹೋಬಳಿ ಫುಲ್ಲು, ಯಶವಂತಪುರ ಹೋಬಳಿ ಫುಲ್ಲು.
ಯಾವ್ಯಾವ ಏರಿಯಾ ಬರುತ್ತೆ?
ದೊಡ್ಡಬಿದರಕಲ್ ವಾರ್ಡು, ಏರವಳ್ಳಿ ವಾರ್ಡು, ಉಲ್ಲಾಳು ವಾರ್ಡು, ಕೆಂಗೇರಿ ವಾರ್ಡು ಮತ್ತು ಎಂ ಪುರ ಐದು ವಾರ್ಡ್ ಬರ್ತದೆ. ಈಗ ಹೊಸದಾಗಿ ಎಂಟು ವಾರ್ಡ್ ಆಗಿದೆ. ಎಂಟು ವಾರ್ಡ್ಗಳಲ್ಲಿ
ಅಲ್ಲಿ ಬಿ ಡಬ್ಲ್ಯೂ ಸಿ ಅಪ್ರೋಚ್ ಮಾಡಿಲ್ವಾ ನೀವು?
ಅಪ್ರೋಚ್ ಮಾಡಿ ಮನವಿಗಳನ್ನ ಕೊಟ್ಟಿದ್ದೇವೆ.
ಏನಂತಾರೆ?
ಅವರು ಕಾವೇರಿ ಮಿಕ್ಸೈಜ್ ವಾಟರ್ ಬರೋವರೆಗೆ ನೀರು ಕೊಡೋಕ್ಕಾಗೋದಿಲ್ಲ ಅಂತೇಳಿ ರೈಟಿಂಗ್ ಎಲ್ಲ ಎಂಡಾರ್ಸ್ಮೆಂಟ್ ಕೊಟ್ಟಿದ್ದಾರೆ.
ನಿಮ್ದೆಲ್ಲ ವಿಲೇಜಸ್.
ಲಕ್ಷಾಂತರ ರೂಪಾಯಿ ಬಡವ್ರು ಬಂದರು ಲಕ್ಷಾಂತರ ರೂಪಾಯಿ ಪರೋಟ ಚಾರ್ಜ್ ಕಟ್ಟಿ ಕಾವೇರಿ ವಾಟರ್ ಸರ್ವಿಸ್ ತಗೊಂಡಿದ್ರು ಸಹ ಸರ್ವಿಸ್ ತಗೊಂಡಿದ್ರು ಸಹ.
ಹನುಮಂತೇಗೌಡ್ರ ಹಿಂದೆ ಬನ್ನಿ.
ಎತ್ತಿ ಬಿಂದಿಗೆ ಎತ್ತಿ, ಬಿಂದಿಗೆ ಎತ್ತಿ.
ಸ್ವಲ್ಪ ಹಿಂದೆ ಹೋಗಿ. ಎಲ್ಲ ದೂರ ದೂರ ಇಟ್ಕೊಳ್ಳಿ. ಅಲ್ಲ, ಬಿಂದಿಗೆ ಆ ಕಡೆ ಕೊಡಿ. ಅಲ್ಲ, ಒಂದು ಒಂದು ಕಡೆ ಕೊಡಿ, ಒಂದು ಆ ಕಡೆ ಕೊಡಿ. ಸ್ವಲ್ಪ ಸೀರಿಯಸ್ ಆಗಿ.
ಬರ್ರಿ ಇಲ್ಲಿ ಅಂಜನಾ ನಗರದವರು.
ಮೇಡಮ್, ಈ ಕಡೆ. ಕೈ ಕೈ ಎತ್ತಿ, ಮಿಕ್ಕವ್ರ ಕೈ ಎತ್ತಿ, ಮಿಕ್ಕವ್ರ ಕೈ ಎತ್ತಿ ಹಿಂದೆ.
ಹೋಗೋದಾ?
ಏ, ಬೇಡ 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 ಬೇಡ.
ಬೇಗ ಬೇಗ ಅಂತೇಳಿ ಮಾಜಿ ಪಾಲಿಕೆ ಸದಸ್ಯ ನಾನು. ಯಶವಂತಪುರ ವಿಧಾನಸಭಾ ಕ್ಷೇತ್ರದಾದ್ಯಂತ ದೊಡ್ಡಬಿದರಕಲ್ಲು, ಏರವಳ್ಳಿ ಮತ್ತು ಉಲ್ಲಾಳು ಹಾಗೂ ಇಡೀ ಕ್ಷೇತ್ರದ ಎಲ್ಲ ಬಡಾವಣೆಗಳಲ್ಲಿ, ಎಲ್ಲ ಗ್ರಾಮಗಳಲ್ಲಿ, ಎಲ್ಲ ವಾರ್ಡ್ಗಳಲ್ಲಿ ಇರ್ತಕ್ಕಂಥ ಕುಡಿಯುವ ನೀರಿನ ಹಾಹಾಕಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸನ್ಮಾನ್ಯ ಉಪಮುಖ್ಯಮಂತ್ರಿ dkshivakumar ಸಾಹೇಬರಿಗೆ ಮನವಿಯನ್ನು ಮನವಿ ಪತ್ರವನ್ನು ಸಲ್ಲಿಸಲಿಕ್ಕೆ ಬಂದಿದ್ದೇವೆ.
ಎಷ್ಟು ದಿವಸ ನೀರು ತೊಂದರೆ ಇದೆ ನಿಮಗೆ?
ಸುಮಾರು ಆರು ತಿಂಗಳಿಂದನೂ ತೊಂದರೆ ಇದೆ.
ಕಾವೇರಿ ನೀರಿಲ್ವಾ?
ಕಾವೇರಿ ನೀರು ಇಲ್ಲ, ಬೋರ್ವೆಲ್ ನೀರು ಇಲ್ಲ. ಪಾಲಿಕೆ ವತಿಯಿಂದ ಬೋರ್ವೆಲ್ ನೀರು ಸಿಗ್ತಾ ಇಲ್ಲ. B W S S B ವತಿಯಿಂದ ಕಾವೇರಿ ನೀರು ಸ- ಸಮರ್ಪಕವಾಗಿ ಸರಬರಾಜು ಮಾಡ್ತಾ ಇಲ್ಲ. ತುಂಬ ಕುಡಿಯುವ ನೀರಿನ ಹಾಹಾಕಾರ ಇದೆ. ಬಡಜನರು, ಮಧ್ಯಮ ವರ್ಗದವರು, ದೀನದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಜನಾಂಗಕ್ಕೆ ಆ, ಸೇರಿದಂಥ ಕಡು ಬಡವರು ವಾಸ ಮಾಡ್ತಕ್ಕಂಥ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಕುಡಿಯುವ ನೀರಿನ ಹಾಹಾಕಾರ ಇದೆ.
ವಾರ್ಡ್ ಎಷ್ಟು?
ಹಾಗಾಗಿ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ dkshivakumar ಸಾಹೇಬರಿಗೆ ಇವತ್ತು ನಾವು ಮನವಿ ಪತ್ರವನ್ನು ಸಲ್ಲಿಸಲಿಕ್ಕೆ ಬಂದಿದ್ದೇವೆ ಅಂತೇಳಿ ನಾನು ಮಾಜಿ ಪಾಲಿಕೆ ಸದಸ್ಯ. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಏರವಳ್ಳಿ ಮತ್ತು ದೊಡ್ಡಬಿದರಕಲ್ಲು ಹಾಗೂ ಉಲ್ಲಾಳು ವಾರ್ಡ್ಗಳಿಂದ ಸುಮಾರು ಒಂದು ಐನೂರು ಜನ ಇವತ್ತು ಪಾಲಿಕೆ ಕಚೇರಿಗೆ ಬಂದಿದ್ದೇವೆ. ಇಲ್ಲಿಗೆ ನಮ್ಮ ರಾಜ್ಯದ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ನಗರಾಭಿವೃದ್ಧಿ ಇಲಾಖೆಯ ಸಚಿವರಾದಂಥ ಡಿ ಕೆ ಶಿವ ಶಿವಕುಮಾರ್ ಸಾಹೇಬರು ಸಹ ಬಂದಿದ್ದಾರೆ. ಇವತ್ತು ಏನು ನಮ್ಮ ಕ್ಷೇತ್ರದಾದ್ಯಂತ ಇರ್ತಕ್ಕಂಥ ಕುಡಿಯುವ ನೀರಿನ ಸಮಸ್ಯೆಗೆ ಸಂಬಂಧಪಟ್ಟಂತೆ ಮನವಿ ಪತ್ರಗಳನ್ನ ತಂದಿದ್ದೇವೆ. ಸನ್ಮಾನ್ಯ ಸಚಿವರಿಗೆ ಮತ್ತು ಎಲ್ಲ ಅಧಿಕಾರಿಗಳಿಗೆ ಮನವಿ ಪತ್ರಗಳನ್ನ ಸಲ್ಲಿಸ್ತಾ ಇದ್ದೇವೆ. ಆದಷ್ಟು ಬೇಗ ನಮ್ಮ ಕ್ಷೇತ್ರದ ಜನರಿಗೆ ಇರ್ತಕ್ಕಂಥ ಕುಡಿಯುವ ನೀರಿನ ಸಮಸ್ಯೆಯನ್ನು ಬೋರ್ವೆಲ್ಗಳನ್ನ ಹಾಕಿಸಿ, ಮೋಟ್ರ್ ಪಂಪ್ಗಳನ್ನ ಇಳಿಸಿ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಕಲ್ಪಿಸ್ಕೊಡ್ಬೇಕು. ಜೊತೆಗೆ ಕಾವೇರಿ ನೀರು ಸಹ ಸರಿಯಾಗಿ ಬರ್ತಾ ಇಲ್ಲ. ಕಾವೇರಿ ನೀರನ್ನು ಸಹ ಸಮರ್ಪಕವಾಗಿ ಸರಬರಾಜು ಮಾಡುವಂತೆ ಸಂಬಂಧಪಟ್ಟಂಥ B W S S B ಮತ್ತು ಬಿ ಬಿ ಎಂ ಪಿ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಆದೇಶವನ್ನು ಹೊರಡಿಸಬೇಕು ಅಂತೇಳಿ ನಾವು ಮಾನ್ಯ ಸಚಿವರಲ್ಲಿ ಮನವಿಯನ್ನು ಮಾಡ್ತೇವೆ.
ಆ, ವಾಣಿಜ್ಯ ಉಪಕ್ಕಾಗಿ ಅವರಿಗೆ ಪವರ್ ಇಲ್ಲ. ವಾಣಿಜ್ಯ ಉಪಕ್ಕಾಗಿ ಇವ್ರ ಹತ್ರನೇ ಬರಬೇಕು, ಕರ್ನಾಟಕ ಗ್ರೌಂಡ್ water authority ಹತ್ರನೇ ಬರಬೇಕು.
sir, ವಾಣಿಜ್ಯಕ್ಕೂ ಇಪ್ಪತ್ತೈದು ಸಾವಿರ ಲೀಟರ್ ತನಕ ಡಿ ಸಿ ಕಮಿಟಿಯಲ್ಲೇ ಕೊಡ್ತಾರೆ ಸರ್. ಕಮಿಟಿಯಲ್ಲಿ ಮೀಟಿಂಗು ಇಪ್ಪತ್ತೈದು ಸಾವಿರ ಮೇಲ್ಪಟ್ಟದ್ದು ಡಿ ಸಿಯಿಂದ ರೆಕಮೆಂಡ್ ಮಾಡಿ ನಾವು ಬಂದು ನಾವು ಪರ್ಮಿಷನ್ ಕೊಡ್ತೀವಿ ಸರ್. ವಾಣಿಜ್ಯ
ನಿಮ್ಗೆ ಇಪ್ಪತ್ತೈದು ಸಾವಿರ ಲೆಕ್ಕ ಹೆಂಗ್ ಲೆಕ್ಕ?
ಟ್ವೆಂಟಿ ಫೈವ್ ಕೆ
ಇಪ್ಪತ್ತೈದು ಅವರು ಮೀಟ್ರ್ ಅಳವಡಿಸ್ಕೋಬೇಕು ಸರ್. ವಾಟರ್ ಫ್ಲೋ ಮೀಟರ್ ಅಳವಡಿಸ್ಕೋಬೇಕು ಸರ್. ಪರ್ಮಿಷನ್ ತಗೊಂಡ್ರು ವಾಟರ್ ಫ್ಲೋ ಮೀಟರ್.
ದೊಡ್ಡ ದೊಡ್ಡ ಇಂಡಸ್ಟ್ರಿ ಅವರು ಸರ್ ವಾಟರ್ ತೋರ್ಸ್ಲಕ್ಕೆ ಅವರಿಗೆ because of industrial permission ಆಗಿ ಆಗ ಅವರು ಅಥರೈಸ್ಡ್ ಆಗಿ ಹೋಗ್ತಾರೆ. Because of Karnataka K S S R D C ಅವೆಲ್ಲ ಅಪ್ರೂವಲ್ ಬೇಕು, ಸಿಂಗಲ್ ವಿಂಡೋ ಅಪ್ರೂವಲ್ ಬೇಕು. ಇದಕ್ಕಾಗಿ ಬೋರ್ವೆಲ್ ಕೊರೆದು ವಾಟರ್ ಫ್ಲೋ ಮಾಡಿ ಅವ್ರ ಬರಿಂದ ಬರುತ್ತೆ ಪಡೆತಾರೆ. ಬೇರೆ ಯಾರು ಇವರಿಂದ ಪಡೆದಿಲ್ಲ. ನಾನು ಎ ಐ ಸಿ ಇವರು A I C B W S S B ಮಾತಾಡಿದ್ದೀನಿ. ಅವ್ರ ಇದರಲ್ಲಿ ಯಾರು ಒಂದನ್ನು ಪಡೆದಿಲ್ಲ. Industrial and commercial all have taken residential sir.
Okay, how many tankers we officially R T O ಪ್ರಕಾರ?
Sir, R T O ಪ್ರಕಾರ three thousand two hundred tankers are there sir.
Three thousand two hundred. How much has been registered ನಾವು?
Two hundred and nineteen. ನಿಮ್ಮ secretary sir ಹೇಳಿ sir.
Mines and geology ಅಲ್ಲ ನೀವು?
Ground water
Sir, mines and geology sir ಈಗ ಸೆಪರೇಟ್ ಭಾಗ ಮಾಡಿ ವಾಟರ್ಗೆ ಬೇರೆ ಡೈರೆಕ್ಟರ್ ಹಾಕಿದ್ದಾರೆ.
ಮೈನಿಂಗ್ ಮಿಷನಲ್ಲೇ ಡೈರೆಕ್ಟ್ ಗ್ರೌಂಡ್ ವಾಟರ್
ವಾಟರ್, ಅದೇ ಗ್ರೌಂಡ್ ವಾಟರ್ ಸರ್ ಮತ್ತೆ
ಹೌದು.
direct ground water.
What is the law? ನೀರು ಯಾರ್ದು? ಏನ್ ಕಾನೂನು ಇದೆ? ನಾನು ನೋಡಿದ್ದೀನಿ, ನೀವು ಸ್ವಲ್ಪ ಹೇಳಿ. ನೋಡಿ, ಮೈಕ್ ಇಟ್ಕೊಳ್ಳಿ.
ಟ್ಯಾಂಕರಲ್ಲಿ ಸಪ್ಲೈ ಮಾಡಬೇಕಾದ್ರೆ ಸರ್ ಪರ್ಮಿಷನ್ ತಗೋಬೇಕು. ಪರ್ಮಿಷನ್ ತಗೋಬೇಕಾದ್ರೆ ಗೈಡ್ಲೈನ್ಸ್ ಇಶ್ಯೂ ಆಗಿರುತ್ತೆ ಕ್ಯಾಬಿನೆಟ್ ಕಮಿಟಿ.
ಇದನ್ನು ಆನ್ ಮಾಡಿ
ಗೈಡ್ಲೈನ್ಸ್ ಇಶ್ಯೂ ಮಾಡೋದನ್ನ ಕ್ಯಾಬಿನೆಟ್ ಕಮಿಟಿ ಗೈಡ್ಲೈನ್ಸ್ ಇಶ್ಯೂ ಆಗಿರುತ್ತೆ.
ಹ್ಮ್
ಕಂಪಲ್ಸರಿ ಪರ್ಮಿಷನ್ ತಗೊಂಡು ಆಮೇಲೆ ವಾಟರು ಸೇಲ್ ಮಾಡ್ತಾರೆ.
ಮೀಟಿಂಗ್ ಮಾಡಿದಾಗ ಏನೇನು, what is that you are find out ultimately?
ದಯವಿಟ್ಟು.
ಇಲ್ಲ ಇಲ್ಲ, ಒಂದು ಎರಡು ನಿಮಿಷ ಇರಲಿ, ಗೊತ್ತಾಗುತ್ತೆ. ಆಮೇಲೆ
ಸರ್ ಸರ್ ತಾವು ಹೇಳಿದ ಮೇಲೆ ಸರ್, ನಾವು ಈಗಾಗಲೇ ಬೇರೆ ಬೇರೆ ಕ್ರಮಗಳನ್ನು ಫಿಫ್ಟೀನ್ ಫೈನಾನ್ಸ್ನಲ್ಲಿ ಮತ್ತು B B M P ಫಂಡ್ನಲ್ಲಿ ಇತ್ಯಾದಿ ಇತ್ಯಾದಿ ಮಾಡಿದ್ದು ಆಮೇಲೆ ಹೇಳ್ತೀನಿ ಸರ್. ತಾವು ಡೈರೆಕ್ಷನ್ ಕೊಟ್ಟ ಮೇಲೆ ರಿಜಿಸ್ಟ್ರೇಷನ್ ಕಡ್ಡಾಯವಾಗಿ ಮಾಡಿ ಆ, ಒಂದನೇ ತಾರೀಕಿಂದ ಏಳನೇ ತಾರೀಕುವರೆಗೂ ನಮ್ಮ ನಗರದಲ್ಲಿ ಓಡ್ತಕ್ಕಂಥ ಎಲ್ಲ ಟ್ಯಾಂಕರ್ಗಳ ನೋಂದಣಿ ಅನಿವಾರ್ಯ ಮಾಡಿದ್ದೀನಿ ಸರ್. ಅದಕ್ಕಾಗಿ ಎರಡು ಮೀಟಿಂಗ್ ಮಾಡಿದ್ದೀನಿ. ಟೋಟಲ್ ಮೂರು ಮೀಟಿಂಗ್ ಸರ್ ಅವರ ಜೊತೆಗೆ ಆಗಿತ್ತು. ಒನ್ ಡೇ ಬಿಫೋರ್ ಅಂದ್ರೆ ನಾವು ಬಿಬಿಎಂಪಿ ವ್ಯಾಪ್ತಿ ಒಳಗಾಗಿ ಬರ್ತಕ್ಕಂಥ ನೀರಿನ ಕೊರತೆಗಾಗಿ ಏನು ಸಮಸ್ಯೆ ಉಂಟಾಗಿದೆ ಮತ್ತು ನಾವು ತೆಗೆದುಕೊಂಡಿರುವ ಕ್ರಮ ಏನು ಮತ್ತು ಏನದರಲ್ಲಿ ಸುಧಾರಣೆ ತರಬೇಕು ಮತ್ತು ಮೇನ್ಲಿ ಜನರಿಗೆ ಇದನ್ನು ಟ್ಯಾಂಕರ್ ಮುಖಾಂತರ ಸರಬರಾಜಾಗುತ್ತಿರುವ ನೀರಿನ ದರವನ್ನು ಏರಿಕೆ ಏನಾಗಿದೆ, ಅದಕ್ಕೆ ಹೇಗೆ ಕಡಿವಾಣ ಹಾಕಬೇಕು ಮತ್ತು ಏನ್ ಮಾಡಬೇಕು, ಅವರು ಬಂದಿದ್ದಾರೆ. ತಮ್ಮೆಲ್ಲರ ಪರವಾಗಿ ಮತ್ತು bbmp ವತಿಯಿಂದ ಸಾಹೇಬರಿಗೆ ಸ್ವಾಗತ ಸ್ವಾಗತಿಸುತ್ತಾ ಅವರ ಅಪ್ಪಣೆ ಮೇರೆಗೆ ಈ ಸಭೆಯನ್ನು ಪ್ರಾರಂಭಿಸ್ತಾ ಇದ್ದೇವೆ. ಅದೇ ಪ್ರಕಾರ ನಮ್ಮ ಮಾನ್ಯ chairman of B D A ಸಾಹೇಬರು ಕೂಡ ಇದ್ದಾರೆ. ಅವರಿಗೆ ಸ್ವಾಗತಿಸುತ್ತಾ, ಎಲ್ಲ ಹಿರಿಯ ಅಧಿಕಾರಿಗಳಿಗೆ ಸ್ವಾಗತಿಸುತ್ತಾ, ನಮ್ಮ ಮಾನ್ಯ ಅಡ್ಮಿನಿಸ್ಟ್ರೇಟರ್ ಅವರ ಮಾರ್ಗದರ್ಶನದಲ್ಲಿ ಪ್ರಾರಂಭಿಸ್ತಾರೆ.
ಈಗ bbmp ಕೇಂದ್ರ ಕಚೇರಿಗೆ ಮಾನ್ಯ ಉಪಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ D K she D K Shivakumar ಸಾಹೇಬರು ಹಾಗೂ ಸರ್ಕಾರದ ಅಧಿಕಾರಿಗಳು ಇವತ್ತಿನ ದಿವಸ ಚರ್ಚಲಿಕ್ಕೆ ಬರ್ತಾ ಇದ್ದಾರೆ. ಸೊ ಅದಕ್ಕಾಗಿ ಇವತ್ತಿನ ದಿವಸ ವಾಟರ್ ಸಪ್ಲೈಗೆ ಏನು ಸಂಬಂಧಪಟ್ಟ ವಿಚಾರಗಳನ್ನ ಮಾತಾಡ್ಲಿಕ್ಕೆ ಬಂದಿದ್ದಾರೆ. ಆದ್ರೆ ಈಗ ಕಾಂಗ್ರೆಸ್ ಸರ್ಕಾರ ನಮಗೆ ಪೌರಕ ನೇರ ವೇತನ ಪೌರ ಕಾರ್ಮಿಕರಿಗೆ ಸುಮಾರಾಗಿ ಇಪ್ಪತ್ತು ಸಾವಿರದ ಐದು ಮಂದಿಗೆ ಕಾಯಂ ಮಾಡಲಿಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷ ನುಡಿದಂತ ನಡೆದುಕೊಂಡಿದೆ ಕಾಂಗ್ರೆಸ್ ಪಕ್ಷ. ಆದ್ರಿಂದ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ನಾವು ಅವ್ರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಈ ನಮ್ಮ ಪದಾಧಿಕಾರಿಗಳ ಪರವಾಗಿ, ನಮ್ಮ ಮುತ್ತಾಲಪ್ಪನವರು ಮತ್ತು ಗುಂಡರಾಜನವರ ಪರವಾಗಿ ನಿಮಗೆ ಅಭಿನಂದನೆ ತಿಳಿಸ್ತಾ ಇದ್ದೀವಿ. ಜಿಂದಾಬಾದ್, ಜಿಂದಾಬಾದ್, ಆ, ಜಿಂದಾಬಾದ್, ಜಿಂದಾಬಾದ್! ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ನುಡಿದಂತೆ ನುಡಿದಂತೆ ಪ- ಕಾಂಗ್ರೆಸ್ ಪಕ್ಷಕ್ಕೆ ಜಿಂದಾಬಾದ್, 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 ಜಿಂದಾಬಾದ್!
ಕರ್ನಾಟಕ ರಾಜ್ಯ ನಗರ ಪಾಲಿಕೆ, ನಗರಸಭೆ, ಪುರಸಭೆ ಪೌರ ಕಾರ್ಮಿಕರ ಮಹಾಸಂಘ, ನಮ್ಮ ರಾಜ್ಯಾಧ್ಯಕ್ಷರಂತ ಮೈಸೂರು ನಾರಾಯಣ್ ಸರ್ ಹಾಗೂ ಬೆಂಗಳೂರು ನಗರ ಕಮಿಟಿ ಇವತ್ತು ಡಿ ಕೆ ಶಿವಕುಮಾರ್ ಅವರಿಗೆ ಒಂದು ನಮ್ಮ ಪೌರ ಕಾರ್ಮಿಕರು ಕರ್ನಾಟಕದಲ್ಲಿ ಎಪ್ಪತ್ನಾಲ್ಕು ಸಾವಿರದ ಐದು ಜನ ಕಾಯಂ ಮಾಡಿದ್ದಾರೆ. ಬೆಂಗಳೂರಿಗೆ ಹನ್ನೊಂದು ಸಾವಿರ ಜನ ಕಾಯಂ ಮಾಡಿದ್ದಾರೆ. ಅದಕ್ಕೆ ಧನ್ಯವಾದ ತಿಳಿಸೋಕ್ಕೆ ನಮ್ಮ ಕಮಿಟಿ ಪದಾಧಿಕಾರಿಗಳು, ಮೇಲೆ ವಿಚಾರಕರು, ಪೌರ ಕಾರ್ಮಿಕರು, ಆಟೋ ಡ್ರೈವರ್, ಹೆಲ್ಪರ್, ಲೋಡರ್ ಅವರು ಎಲ್ಲರೂ ನಾವು ಕಾಯ್ತಾ ಇದ್ದೀವಿ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ.